ಹೆಬ್ಬೂರು ವಿಘ್ನ ವಿನಾಯಕ, ಏಕದಂತ, ಮೂಷಿಕ ವಾಹನ ಎಂದು ಹಲವಾರು ನಾಮಪದಗಳೊಂದಿಗೆ ಕರೆಸಿಕೊಳ್ಳುವ ಕೋಟ್ಯಾನುಕೋಟಿ ದೇವರುಗಳಲ್ಲಿ ಮೊದಲನೇ ಪೂಜೆ ಮಾಡಿಸಿಕೊಳ್ಳುವ ವಿನಾಯಕನನ್ನ ನಾಗವಲ್ಲಿಯ 18 ಜಾತಿಯ ಜನರು ಎಲ್ಲರೂ ಒಂದೆಡೆ ಸೇರಿ ಮಹಾಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಇಂದು ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮುಸಲ್ಮಾನ್ ಬಾಂಧವರಿಂದ ಗಣೇಶ ಮೂರ್ತಿಗೆ ಬೃಹತ್ ಹೂವಿನ ಹಾರವನ್ನ ಹಾಕಿ ಗಣೇಶನಿಗೆ ಜೈಕಾರ ಕೂಗಿ ಚಾಲನೆ ನೀಡಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವೀರಗಾಸೆ ಕುಣಿತ, ಕರಡಿ ವಾದ್ಯ, ಮಕ್ಕಳ ನೃತ್ಯ, ನಾಸಿಕ್ ಡೋಲ್, ಕೋಳಿ ಕುಣಿತ, ಡಿಜೆ ಸಂಗೀತ ವಾಹನ, ಸಿಡಿಮದ್ದು, ಪಟಾಕಿಗಳೊಂದಿಗೆ ರಸ್ತೆಯಲ್ಲೆಲ್ಲ ಗಣೇಶ ಮೂರ್ತಿಯ ಮೆರವಣಿಗೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಹಿಳೆಯರು ಸ್ವಾಮಿಗೆ ವಿಶೇಷ ಪೂಜೆ ಮಾಡಿಸುವ ಮುಖಾಂತರ ಭಕ್ತಿ ಮೆರೆದರು. ನಂತರ ಸಿರಿವಾರ ರಸ್ತೆಯ ಮಸೀದಿ ಹತ್ತಿರ ಸಾರ್ವಜನಿಕರು ಎಲ್ಲರಿಗೂ ಮಜ್ಜಿಗೆ, ಪಾನಕ ವಿತರಿಸಿ ಗಣೇಶ ಮೂರ್ತಿಯೊಂದಿಗೆ ಮುಸಲ್ಮಾನ ಬಾಂಧವರು ಸಂಚರಿಸಿ ಇತಿಹಾಸ ಪ್ರಸಿದ್ಧವಾದ ನಾಗವಲ್ಲಿ ಮುಸಲ್ಮಾನ ಬಾಂಧವರು ಸಂಚರಿಸಿ ಇತಿಹಾಸ ಪ್ರಸಿದ್ಧವಾದಂತಹ ನಾಗವಲ್ಲಿ ಅಮಾನಿಕೆರೆಗೆ ವಿಸರ್ಜಿಸಿ ಬಂದ ನಂತರ ಭಕ್ತಾದಿಗಳಿಗೆ ಪ್ರಸಾದದ ವಿನಿಮಯವನ್ನ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಮುಖಂಡರು, ಯುವಕರು ಹಾಜರಿದ್ದರು.